Hello ವೀಕ್ಷಕರೇ, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾವು ಇವತ್ತು ಏರ್ಪೋರ್ಟ್ ಟರ್ಮಿನಲ್ 2ಗೆ ಹೋಗ್ತಾ ಇದ್ದೀವಿ. ನಮ್ಮ ಅಕ್ಕ ಒಬ್ಬರು ಕೆನಡಾಗೆ ಹೋಗ್ತಾ ಇದ್ದಾರೆ, ನನ್ನ ಕಸಿನ್. ಅದಕ್ಕೋಸ್ಕರ ಅವರನ್ನು ಕಳಿಸ್ಕೊಡೋಣ ಅಂತ ಹೋಗ್ತಾ ಇದ್ದೀವಿ. ನಮ್ಮ ಚಿಕ್ಕಪ್ಪನ ಮಗಳು, ನನಗಿಂತ ದೊಡ್ಡವಳವಳು. ಸೊ ನಮ್ಮ ಮಾವನೂ ಹಾಗೆ ಬಂದಿದ್ದರು. ಸೊ ನಾನು ಬರ್ತೀನಿ ಅಂತ ಹಂಗೆ ಬರ್ತಾ ಇದ್ದಾರೆ. ಎಲ್ಲ ಹೋಗ್ತಾ ಇದ್ದೀವಿ. ನಮ್ಮ ಗೋಲುಂಗೆ ನಾನು ಕೃಷ್ಣನ ಡ್ರೆಸ್ ಹಾಕ್ಬಿಟ್ಟು ಸುಮ್ಮನೆ ಫೋಟೋಶೂಟ್ ಮಾಡೋಣ ಅಂತ ರೆಡಿ ಮಾಡಿದ್ದೆ. ಮತ್ತು ಅವ್ನಿಗೆ ಅದೇ ಚೆನ್ನಾಗಿ ಕಾಣಿಸ್ತಿತ್ತಲ್ಲ ಅಂತ ಅದೇ ಬಟ್ಟೆಲೇ ಹೋಗ್ತಾ ಇದ್ದೀವಿ. ಈಗ ನಮ್ಮ ಮನೆಯವರು, ನಾವು, ಮಕ್ಕಳು ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿ ಮಾಡಿದಾರಲ್ಲೋ, ಒಳ್ಳೆ ಗೋಲ್ಡನ್ ಮಾಡ್ಯೂಲ್ಸ್ ಎಲ್ಲ ಇಟ್ಬಿಟ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ ಏರ್ಪೋರ್ಟ್ ಟರ್ಮಿನಲ್ 2. ಒಂಥರ ಮೆಸ್ಮೆರೈಸಿಂಗ್ ಆಗಿತ್ತು. ನೋಡಿ, ಯಾರೂ ನೋಡಿಲ್ಲ ಅಂತಾರೆ ಅವರೆಲ್ಲ ನೋಡ್ಕೊಳ್ಳಿ, ತುಂಬ ಚೆನ್ನಾಗಿದೆ. ಆಮೇಲೆ ಪ್ಲ್ಯಾಂಟ್ಸು ಎಲ್ಲ ಚೆನ್ನಾಗಿ ಹಾಕಿದ್ದಾರೆ, ಇಂಡೋರ್ ಪ್ಲ್ಯಾಂಟ್ಸ್ಗಳು. ಟರ್ಮಿನಲ್ 2 ಅಲ್ಲಿ ವೆಯ್ಟ್ ಮಾಡ್ತಾ ಇದ್ವಿ. ಹಂಗೆ ಅಲ್ಲಿ ಹೋಟೆಲ್ಸ್ ಎಲ್ಲ ಇತ್ತಲ್ಲ, ಸುಮ್ಮನೆ ನನ್ನ ಮಗ ಏನೋ ಚಾಟ್ಸು ಏನೋ ಕೇಳ್ದ. ಸೊ ಅದಕ್ಕೆ ಅಲ್ಲೇ ಹೋಗಿ ಹಂಗೆ ಒಂದು ವೀಡಿಯೋ ಮಾಡಿಕೊಂಡೆ. ತುಂಬ ಚೆನ್ನಾಗಿದೆ ಆ್ಯಂಬಿಯನ್ಸ್ ಎಲ್ಲ. ನೋಡಿ, ನನ್ನ ಪಾಪು ಎಷ್ಟು ಚೆನ್ನಾಗಿ ನಗಾಡ್ತಿದೆ ಇದಕ್ಕಂತ. ಕೃಷ್ಣನ ಥರ ರೆಡಿ ಮಾಡಿದ್ದೆ ಅವನನ್ನು, ಕೃಷ್ಣ ಮತ್ತು ಕೊಳಲೆಲ್ಲ ಹಾಕಿ. ಇವನು ನನ್ನ ಮಗನಿಗೆ ಅದು ಬೇಕು ಇದು ಬೇಕು ಅನ್ನೋದೇ ಚಿಂತೆ. ಇಲ್ಲಿ ಎಲ್ಲಿಗೆ ಹೋದರೂ ಅವನಿಗೆ ಚಿಂತೆ. ನನಗೆ ಅವ್ನಿಗೆ ಎಷ್ಟು ಕೊಡ್ಸಿದ್ರು ಸಮಾಧಾನನೇ ಇಲ್ಲ, ಆ ಥರ ಆಗೋಗ್ಬಿಟ್ಟಿದೆ. ನೋಡಿ, ಟರ್ಮಿನಲ್ 2ಗೆ ಮೇಲ್ಗಡೆ ಹೋಗಬೇಕಿತ್ತು ನಾವು. ಎಲ್ಲ ಫಾರಿನ್ಗೆ ಹೋಗೋರೆಲ್ಲ ಮೇಲ್ಗಡೆ, ಟರ್ಮಿನಲ್ 2 ಅಲ್ಲೇ ಕೆಳಗಡೆ ಒಂದು ಪೋರ್ಷನ್, ಮೇಲ್ಗಡೆ ಹೋಗ್ಬಿಟ್ಟು ಅಲ್ಲಿಂದ ಫ್ಲೈಟಿಗೆ ಹೋಗಬೇಕಾಗತ್ತೆ. ಒಳಗಡೆ ಎಲ್ಲ ಬಿಡೋದಿಲ್ಲ, ಟರ್ಮಿನಲ್ 1ಲ್ಲಿ ಬಿಡೋದು ಹಾಗೆ. ಈಗ ನಮ್ಮ ಚಿಕ್ಕಪ್ಪ ನಮ್ಮ ಅಪ್ಪ ಮೊದಲೇ ಹೋಗಿದ್ದರು ಮೊನ್ನೆನೇ, ಹಾಗಾಗಿ ನಮ್ಮಪ್ಪ ಬಂದು ನಮ್ಮನ್ನೆಲ್ಲ welcome ಮಾಡಿಕೊಂಡ್ರು. ನಮ್ಮ ಅಕ್ಕ ಇಲ್ಲಿ ಫೋಟೋದಲ್ಲಿ ಬ್ಲ್ಯಾಕ್ ಶರ್ಟ್ ಹಾಕಿದ್ದಾಳಲ್ಲ, ಅವಳೇ ನಮ್ಮ ಅಕ್ಕ. ಸೊ ಹೋದ್ಲು. ಹ್ಯಾಪಿ ಜರ್ನಿ ಅಂತ ಹೇಳ್ತೀವಿ, ಮತ್ತು ಖುಷಿಯಾಗಿರು. ನೆಕ್ಸ್ಟು ಇದೇ ದಿನ ಆದಮೇಲೆ ಮತ್ತೆ ಮಾರನೇ ದಿನ ಟರ್ಮಿನಲ್ 1ಗೆ ನಮ್ಮ ಇನ್ನೊಬ್ಬರು ನಮ್ಮ ಮನೆಯವ್ರ ಕ್ಲೋಸ್ ಫ್ರೆಂಡು ಬರ್ತೀನಿ ಅಂತ ಅಂದರು. ಸೊ ಹೆಂಗೂ ಹೋಗ್ಬೇಕಿತ್ತಲ್ಲ, ಬನ್ನಿರಿ ಹೋಗೋಣ ಅಂತ ನಾನು ಹಂಗೆ ಹೊರಟೆ. ನಮ್ಮ ಗೋಲು ನೋಡಿ ಹೆಂಗೆ ಕೂತಿದ್ದಾನೆ, ಅವನಿಗೆ ನಿದ್ದೆ ಮಾಡಿ ಆಗ್ತಾನೆ ಎದ್ದಿದ್ದ. ಅವನನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಒಳ್ಳೆ ತುಂಬ ಚೆನ್ನಾಗಿದೆ ಇಲ್ಲಿ ರೋಡು, ಕೆಂಪೇಗೌಡ ಸ್ಟ್ಯಾಚ್ಯೂ ಒಂಥರ ಚೆನ್ನಾಗಿರುತ್ತೆ. ಟರ್ಮಿನಲ್ 1ಗಿಂತ ಟರ್ಮಿನಲ್ 2 ಇನ್ನೂ ತುಂಬ ಲುಕ್ ವೈಸು ಎಲ್ಲ ಏರ್ಪೋರ್ಟ್ಗಳಿಗಿಂತ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಹೋಗ್ಬೇಕಾದ್ರೆ ಇಲ್ಲಿ ಗಣಪತಿದೆಲ್ಲ ಯಾರೋ ಒಬ್ಬರು ಬಿಡ್ತಾಯಿದ್ರು, ಅದನ್ನು ವೀಡಿಯೋ ಶೂಟ್ ಮಾಡಿಕೊಂಡು. ಇದು ತುಂಬ ಓಲ್ಡ್ ವೀಡಿಯೋನೇ, ಇವಾಗ ನಾನು ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ, ಕ್ಷಮಿಸಿ. ನೆಕ್ಸ್ಟ್ ಹಂಗೆ ಹೋಗ್ತಾ ಹೋಗ್ತಾ ಹಂಗೆ ಒಂದು ಸ್ವಲ್ಪ ಗ್ರೀನರಿ ಎಲ್ಲ ಕಾಣಿಸ್ತಲ್ಲ, ಹಂಗೆ ಕೆಂಪೇಗೌಡ ಸ್ಟ್ಯಾಚ್ಯೂ ಇತ್ತಲ್ಲ ತಕ್ಕೊಂಡೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಈ ಕೆಂಪೇಗೌಡ ಸ್ಟ್ಯಾಚ್ಯೂನ ಅಂದರೆ ಅವರೇ ಬಂದು ನಿಂತಂಗೆ ಕಾಣುತ್ತೆ. ಈಗ ಟರ್ಮಿನಲ್ 2ಗೆ ಆಲ್ಮೋಸ್ಟ್ ರೀಚ್ ಆಗಿದ್ದೀವಿ. ಅವರು ಅಣ್ಣಂಗೆ ಫೋನ್ ಮಾಡ್ತಾಯಿದ್ದೀವಿ ನಾವು.
ಬಂದಿದ್ದಾರೆ ಅವ್ರು ನೋಡಿ, ನಿಂತಿದ್ದಾರೆ. ನಮ್ಮ ಮನೆಯವ್ರು ಹೋಗಿ ಹಗ್ ಮಾಡಿ ಬರ ಮಾಡ್ಕೊತಾರೆ. ಇವು ಕುಚುಕುಗಳು ಇಬ್ಬರು ಅಣ್ಣ ಅಂತ ಕರಿತೀವಿ, ಡುಮ್ಮ ಅಣ್ಣ ಅಂತ ಕರಿತೀವಿ.
ಎಲ್ಲಿ ಮೈನ್ ಟರ್ಕಿ ಕೋಳಿ ಬಂದಂಗೆ ಬಂದ.
ಯಾಕಂದರೆ ಅವ್ರ ಹೆಸರು ಪ್ರಶಾಂತ್ ಅಂತ, ನಾವು ಡುಮ್ಮ ಅಣ್ಣ ಅಂತ ಕರಿತೀವಿ. ಇನ್ನೂ ಮದುವೆ ಆಗಿಲ್ಲ, ಟರ್ಕಿಲಿರೋದು ಇವರು.
Welcome to our home.
so ಅದಕ್ಕೆ ನಾನು ಆಡ್ಕೊತಾ ಇದ್ದೀನಿ. ಟರ್ಕಿ ಕೋಳಿ ನಡ್ಕೊಂಬಂದಂಗೆ ಬರ್ತಿದ್ದೀರಲ್ಲ ಅಣ್ಣ
Chocolate.
ಯಾರು ತಂದಿರೋದು ಇದೆಲ್ಲ?
ಮೆಲ್ಲಗೆ ಅಂತ.
This is Mr. Prashant.
Okay, ಇವಾಗ ಅವರೆಲ್ಲ chocolates ತಂದಿದ್ದರು, ಏನೇನು ತಂದಿದ್ದಾರೆ
What is this? This is olive.
ಅದು ಅಲ್ಲಲ್ಲ, ಅದು ಇದು
ಅಂತ ನೋಡಿ.
ಏನು?
ಇದು ನಿಮಗೆ ನ್ಯೂಟ್ರಿಲ್ಲ.
ಓ, ನ್ಯೂಟೆಲ್ಲ ಆರಾಮಾಗಿ ತಿನ್ಬೋದು.
What is this? ಅದು olives.
This olive.
ಹಾಂ, Apricot.
This is chips. Apricot.
Apricot dry fruits. Okay okay.
Okay.
ಹ್ಞೂ,
What is this?
ಅದು ಅದು ಪರ್ಫ್ಯೂಮ್. ಅದು
This is chocolate.
Wow, ನನಗೆ gift.
Chocolate with Perfume.
Perfume. Here it's a perfume. See? There are two perfumes.
One for me.
ಒಂದು ನಿಮಗೆ, ಒಂದು ಮೆನ್, ಒಂದು ವಿಮೆನ್ ಇದೆ.
Yeah, one man and one is woman.
ಗಾಜಿನ bottle. ಹಾಂ, ಭಾರಿ ಅದಕ್ಕೆ ಅದು ಪ್ಯಾಕ್ ಎಲ್ಲ ಮಾಡಿ ತಂದಿದ್ದು.
See, this is for men, this is for women.
ಏ
Baklava. This is a sweet.
ಇಲ್ಲ, ಬಕ್ಲವ ಅಲ್ಲ, ಅದು ಚಾಕ್ಲೇಟ್.
ಗಾಜು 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 ಹೊಡೆದು ಕೊಡ್ತೀವಿ, ಹೊಡ್ಕೊಡ್ತೀವಿ,
What is this?
Olive oil.
ಹೊಡ್ಕೊಡ್ತೀವಿ.
Olive oil.
ಅದು ನಿನಗೆ ಕಣ ತಂದಿರೋದು ನಾನು.
These are dry fruits.
ಹಾಂ,
ನಿಮ್ಗೆ ಇದು ಒಳ್ಳೆ ಅನ್ಸಿತ್ತಂದ್ರೆ ನೆಕ್ಸ್ಟ್ ಟೈಮ್ ಜಾಸ್ತಿ ತರ್ತೀನಿ.
ಎಲ್ಲಿ ತೋರಿಸಿ ಚಿನ್ನ,
ತಗೊಡ್ತೀನಿ ತಗೊಡ್ತೀನಿ ತಗೋ.
ತೋರಿಸ್ರಿ.
ಇದಾದಮೇಲೆ ನಮ್ಮ ಪಕ್ಕದ ಮನೆಯವರು ನಮಗೆ ಡ್ರೈ ಫ್ರೂಟ್ ಲಡ್ಡು ಕೊಟ್ಟಿದ್ದರು ಒಂದು 4, ಖಾಲಿ ಬಾಕ್ಸ್ ಹಂಗೆ ಕೊಡಬಾರ್ದು ಅಂತ.
ಅಮ್ಮ ನೋಡಮ್ಮ,
ಸೊ ಅಮ್ಮನಿಗೆ ಕೊಡ್ತಾಯಿದ್ದೀನಿ.
ಟೇಸ್ಟ್ ಮಾಡೋದು ಹೆಂಗಿದೆ?
ಮಮ್ಮಿ ನನ್ನ ಬ್ಲೌಸ್ ಹೊಲಿತಾ ಇದ್ದಾರೆ, ಟೇಸ್ಟ್ ಮಾಡಿ ಮಮ್ಮಿ ಅಂತ.
ಹೆಂಗಿದೆ?
ಎಷ್ಟು ಚೆನ್ನಾಗಿ ಮಾಡಿದರು ಗೊತ್ತಾ.
ಮಾಡ್ಬೋದಾ ನಾವು? ಹೌದಾ? ಓಕೆ, ನಂದೊಂಚೂರು ಟೇಸ್ಟ್, ನಾವು ಟೇಸ್ಟ್ ಮಾಡೋಣ.
ಲಡ್ಡು ಚಿನ್ನ.
Very tasty. Want to taste? ಅಂತ ಮಾಡ್ಬೇಕು ಕಣಮ್ಮ.
ಅದಾದಮೇಲೆ ನಾವು ಮಧ್ಯಾಹ್ನ ಎಲ್ಲ ಮನೆಯಲ್ಲೇ ಊಟ ಮಾಡಿದ್ವಿ. ಈಗ ರಾತ್ರಿ ಎಲ್ಲರೂ ಹೋಗೋಣ ಅಂತ ಅಂದ್ಬಿಟ್ಟು ಮಾರನೇ ದಿನ ನಾವು ಎಂಪೈರ್ಗೆ ಹೋಗೋಣ ಅಂತ ಹೋಗ್ತಾಯಿದ್ದೀವಿ. ಸೊ ಹಾಗೆ ಶಾಪಿಂಗ್ ಮಾಡೋಕ್ಕೆ ಹೋಗಿದ್ವಿ, ಹಾಗೆ ಎಂಪೈರ್ಗೆ ಹೋಗ್ತಾಯಿದ್ದೀನಿ. ಚೆನ್ನಾಗಿದೆ ಇಲ್ಲಿ ಎಂಪೈರು. ಅಲ್ಲಿ ಏರ್ಪೋರ್ಟ್ ರೋಡಲ್ಲಿ ಒಂದು ಓಪನ್ ಆಗಿದೆ, ತುಂಬ ಚೆನ್ನಾಗಿದೆ ಆ್ಯಂಬಿಯನ್ಸ್ ಎಲ್ಲ. ಸೊ ಮೊದಲು ದೊಡ್ಡಬಳ್ಳಾಪುರದ ಕಡೆ ಎಲ್ಲ ಏನೂ ಇರಲಿಲ್ಲ, ಈ ಕಡೆ ಎಲ್ಲ ಚೆನ್ನಾಗಿ ಆಗ್ತಾಯಿದೆ ಈಗ, ಒಳ್ಳೊಳ್ಳೆ ಹೋಟೆಲ್ಸ್ ಎಲ್ಲ ಆಗ್ತಾಯಿದೆ. ಸೊ ಅಣ್ಣ ಬಂದಿದ್ದಾರಲ್ಲ, ಹೆಂಗೋ ಹಂಗೆ ಟೇಸ್ಟ್ ಮಾಡ್ಕೊಂಬರೋಣ ಬನ್ನಿ, ಟ್ರೈ ಮಾಡೋಣ ಅಂತ ಹೋಗ್ತಾಯಿದ್ದೀವಿ.
ಈಗ ಸೀಟ್ ಸಿಕ್ಕಿರಲಿಲ್ಲ ನಮಗೆ ಕೂರೋದಕ್ಕೆ ಪ್ಲೇಸು. ಸೊ ಅದಕ್ಕೆ ನಾವು ಹುಡುಕ್ತಾ ಇದ್ದೀವಿ, ಎಲ್ಲಿ ಕೂರೋಣ ಎಲ್ಲಿ ಕೂರೋಣ ಎಲ್ಲಿ ಕೂರೋಣ ಅಂತ. ಕೊನೆಗೂ ಸಿಕ್ತು. ನಮ್ಮ ಗೋಲು ಅಂತೂ ಇಲ್ಲಿ ತುಂಬ ಕಾಟ ಕೊಟ್ಬಿಡ್ತು. ಅದಕ್ಕೆ ಏನೋ ಒಂಥರ ಅಲ್ಲಿ ಕೂರೋಕ್ಕಾಗ್ತಿರ್ಲಿಲ್ವೋ ಏನೋ, ಅಲ್ಲಿ ಇದ್ದಿದ್ದು ಗ್ರೀನ್ ಕಲರ್ ಪ್ಲ್ಯಾಂಟ್ಸನ್ನೆಲ್ಲ ತೆಗೆದು ಕೆಳಗಡೆ ಬಿಸಾಕ್ಬಿಡ್ತು. ಮಮ್ಮಿ ಒಂದು ಸ್ವಲ್ಪ ಹೊತ್ತು ಎತ್ಕೊಂಡ್ರು, ನಾನು ಒಂದು ಸ್ವಲ್ಪ ಹೊತ್ತು ಎತ್ಕೊಂಡೆ, ಎಲ್ಲರೂ ಒಂದು ಸ್ವಲ್ಪ ಹೊತ್ತು ಹೆಂಗಂಗೋ ಮೇಂಟೈನ್ ಮಾಡಿ ನಾವು ಕೂತ್ಕೊಂಡ್ವಿ. ಚೆನ್ನಾಗಿತ್ತು ಎಲ್ಲ, ಕಬಾಬು ಮತ್ತು ಬಿರಿಯಾನಿ ತಿನ್ನೋಕ್ಕಾಗಲಿಲ್ಲ, ಎಲ್ಲ ಹಾಫ್ ಆಫ್ the portions ಎಲ್ಲ ಹಂಗಂಗೆ ಬಿಟ್ವಿ. ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ಒಂದ್ಸಲ ನೀವು ಒಂದ್ಸಲ ಟ್ರೈ ಮಾಡಿ ಏನಾದ್ರು ಹೋದರೆ ನೀವೆಲ್ಲನೂ. ಹಾಗೆ ಎಲ್ಲ ಫೋಟೋಸ್ ಹಾಕಿದ್ದೀನಿ ಕೊನೆಗೆ. ನನ್ನ ಅಣ್ಣ ಬಂದಿದ್ರಲ್ಲ ಅವ್ರ ಜೊತೆ ಎಲ್ಲ, ನಮ್ಮ ಮನೆಯವ್ರ ಫ್ರೆಂಡು. ತುಂಬ ಚೆನ್ನಾಗಿತ್ತು. ನೀವು ಒಂದ್ಸಲ ಭೇಟಿ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thanks for watching.